ಡಿಸೆಂಬರ್ ಒಂದರ ಸೋಮವಾರದ ವಿಶೇಷ ಜ್ಯೋತಿಷ್ಯ ಫಲ, ಪಂಚಮಹಾಪುರುಷ ರಾಜಯೋಗದ ಲಾಭ. ನಮಸ್ಕಾರ, ಯುವಬೆಳಕು ಚಾನೆಲ್ಗೆ ಸ್ವಾಗತ. ನಾಳೆ ಡಿಸೆಂಬರ್ ಒಂದು ಸೋಮವಾರ ಜ್ಯೋತಿಷ್ಯದಲ್ಲಿ ಅತ್ಯಂತ ಪ್ರಭಾವಶಾಲಿ ಎಂದು ಪರಿಗಣಿಸಲಾದ ಪಂಚಮಹಾಪುರುಷ ರಾಜಯೋಗ, ಶುಭಯೋಗ, ರುಚಕ ರಾಜಯೋಗ, ಹಂಸ ರಾಜಯೋಗ ಹಾಗೂ ರಾಶಿ ಪರಿವರ್ತನಾ ಯೋಗ ಸೇರಿದಂತೆ ಅನೇಕ ಮಂಗಳಕರ ಸಂಯೋಜನೆಗಳು ರೂಪುಗೊಳ್ಳುತ್ತಿವೆ. ಈ ಅಪರೂಪದ ಯೋಗಗಳು ಈ ದಿನದ ಮಹತ್ವವನ್ನು ಹೆಚ್ಚಿಸಿವೆ ಮತ್ತು ಮುಖ್ಯವಾಗಿ ಐದು ರಾಶಿಗಳಿಗೆ ಶಿವನ ಅನುಗ್ರಹ ಹಾಗೂ ಭಾರಿ ಪ್ರಯೋಜನಗಳನ್ನು ತರಲಿವೆ. ರಾಶಿಗಳ ಫಲ ಮತ್ತು ಪರಿಹಾರಗಳು. ವೃಷಭ ರಾಶಿ, ನಾಳೆ ದೊಡ್ಡ ಮಹತ್ವಾಕಾಂಕ್ಷೆಗಳನ್ನು ಕೈಗೆತ್ತಿಕೊಳ್ಳುವಿರಿ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿ, ಗೌರವ. ವ್ಯಾಪಾರದಲ್ಲಿ ಉತ್ತಮ ಲಾಭ, ಆರ್ಥಿಕ ವೃದ್ಧಿ. ಕುಟುಂಬದಲ್ಲಿ ಪ್ರೀತಿ, ಸಾಮರಸ್ಯ. ಪರಿಹಾರ: ದೇವಾಲಯದಲ್ಲಿ ಭಗವದ್ಗೀತೆಯನ್ನು ದಾನ ಮಾಡಿ. ಸಿಂಹರಾಶಿ, ಗೌರವ, ಖ್ಯಾತಿ, ಪ್ರಭಾವ ಹೆಚ್ಚುವುದು. ಆಸ್ತಿ ಸಂಬಂಧಿತ ಲಾಭ. ಕಳೆದು ಹೋದ ಹಣ ಸಂಬಂಧಿತ ಶುಭಸುದ್ದಿ. ಹೊಸ ಸಂಪರ್ಕಗಳು ಭವಿಷ್ಯದಲ್ಲಿ ದೊಡ್ಡ ಲಾಭ. ಪರಿಹಾರ: ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ. ಕನ್ಯಾರಾಶಿ, ಇದು ನಿಮ್ಮ ಅದೃಷ್ಟದ ದಿನ. ವ್ಯಾಪಾರದಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಲಾಭ. ಮಹತ್ವದ ಕೆಲಸ ಯಶಸ್ವಿಯಾಗಿ ಪೂರ್ಣ. ಹಿರಿಯರಿಂದ ಬೆಂಬಲ. ಪರಿಹಾರ: ಭಗವದ್ಗೀತೆಯ ಹತ್ತನೇ ಅಧ್ಯಾಯ ಓದಿ. ತುಲಾರಾಶಿ, ಮನಸ್ಸಿನ ಆಸೆಗಳು ಈಡೇರಲು ಶುಭದಿನ. ಕಳೆದುಹೋದ ಹಣ ಮರಳಿ ಬರುವುದು. ಧಾರ್ಮಿಕ ಮನೋಭಾವ ಹೆಚ್ಚಳ. ಸಂಗಾತಿಯೊಂದಿಗೆ ಸುಂದರ ಸಮಯ. ಪರಿಹಾರ: ಶ್ರೀಕೃಷ್ಣ ಚಾಲೀಸ ಪಠಿಸಿ ಮತ್ತು ಹಣ್ಣುದಾನ ಮಾಡಿ. ಮಕರ ರಾಶಿ, ಲಾಭದಾಯಕ ದಿನ. ವಿರೋಧಿಗಳಿಂದಲೂ ಬೆಂಬಲ. ಅಧಿಕಾರಿಗಳ ಮಾರ್ಗದರ್ಶನ. ವ್ಯಾಪಾರದಲ್ಲಿ ಆದಾಯ ಹೆಚ್ಚಳ. ಪ್ರೀತಿಯಲ್ಲಿ ವಿಶೇಷ ಉಪಕಾರ. ಪರಿಹಾರ: ಭಗವದ್ಗೀತೆಯ ಹತ್ತನೇ ಅಧ್ಯಾಯ ಓದಿ. ಈ ದಿನದ ಜ್ಯೋತಿಷ್ಯ ಫಲ ನಿಮಗೆ ಉಪಯುಕ್ತವಾಗಿದೆ ಎಂದು ತಿಳಿಯುತ್ತೇವೆ. ಇಂತಹ ಇನ್ನಷ್ಟು ನಿಖರ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ ಯುವ ಬೆಳಕು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಂಚಿಕೊಳ್ಳಿ. ನಿಮ್ಮ ಪ್ರತಿಕ್ರಿಯೆ ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.